ಮಾರ್ನಿಂಗ್. ಇಲ್ಲಿ ನೋಡ್ರಿ, ಜಲ್ಕುಂಭದಲ್ಲಿ ಇವತ್ತು ಮತ್ತೊಂದು ಹೂ ಬಂದಿದೆ. ಇದು ಗೊತ್ತೇ ಆಗಂಗಿಲ್ಲ, ನೋಡಿಸ್ತಾ ನಾನು. ಇದರಲ್ಲೊಂದು ಹೂ ಬಂದದೆ. ನಿನ್ನೆ ವಿಡಿಯೋ ಏನು ಹಾಕಿದ್ನಲ್ಲ, ಅದ್ರಲ್ಲಿ ನೋಡ್ರಿ, ಇದೇ ಎಲ್ಲ ರಿಪೋರ್ಟ್ ಮಾಡ್ಕೊಂಡಿನಿ. ಇದನ್ನು ಕೂಡ ಇದೊಂದು ಸಣ್ಣ ಪಾಟ್ನಾಗಿತ್ತು, ರೂಟ್ ಬೌಂಡ್ ಆಗಿತ್ತು. ತೆಗೆದ ಮೇಲೆ ನೋಡಿದಾಗ ನನಗೆ ಶಾಕ್ ಆಯಿತು, ಅಷ್ಟು ರೂಟ್ ಬೌಂಡ್ ಆಗಿತ್ತು. ಅದಕ್ಕೆ ಇದು ಗಿಡದಲ್ಲಿ ಅಷ್ಟು ಗ್ರೋತ್ ಇರಲಿಲ್ಲ. ನಾನು ಇದನ್ನು ರಿಪೋರ್ಟ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಹೊಸ ಚಿಗುರು ಬರ್ತಾಯಿದೆ ನೋಡ್ರಿ, ಹೊಸ ಚಿಗುರು. ಸ್ವಲ್ಪ ಕಟ್ ಮಾಡಬೇಕು ನೀಟಾಗಿ, ಸ್ವಲ್ಪ ಕೆದರಿ ಗೊಬ್ಬರ ಹಾಕಿದರೆ ಸಾಕು, ಚೆಂದಾಗಿ ಈ ಥರ ಬರುತ್ತೆ. ಬಟ್ ಇದು ಬೇಡ ನಮಗಿದು, ಇದು ತೆಗಿತೀನಿ ನಾನಿದು, ಯಾಕಂದರೆ ಅದು ಕೆಳಗಡೆ ಗ್ರಾಫ್ಟಿಂಗ್ ಕೆಳಗಡೆಯಿಂದ ಬರಕತ್ತದ. ಆಮೇಲೆ ನಾನು ಗೊಬ್ಬರ ಹಾಕಕ್ಕೆ ನೋಡ್ರಿ, ಇಲ್ಲಿ ಮಜ್ಜಿಗೆ ತೊಗೊಂಡೀನಿ, ಮನೆಗೆ ಉಳ್ದಿರೋಂಥ ಮಜ್ಜಿಗೆ. ಆಮೇಲೆ ಈ ಬಾಳೆಹಣ್ಣನ್ನ ನೀರಲ್ಲಿ ಹಾಕಿ ಹಿಂಗೆ ಇದನ್ನು ಮಾಡಿ ಇಟ್ಕೊಂಡಿನಿ. ಸೊ ಇದನ್ನು ನಾನು ಕೊಡ್ತೀನಿ ಗಿಡಗಳಿಗೆ, ನೀರಲ್ಲಿ ಡೈಲ್ಯೂಟ್ ಮಾಡಿನೇ ಕೊಡ್ತೀನಿ. ಇವೇ ಥರ ಸಣ್ಣ ಗಿಡಗಳಿಗೆ ನಾವು ಅವಾಗವಾಗ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಕೊತಿದ್ರೆ ಚಂದ ಇರ್ತಾವೆ. ಸೊ ರೀಸೆಂಟಾಗಿ ನಾನು ಹೇಳಿದ್ದೆ ನಿಮ್ಗೆ ಗೊಬ್ಬರ ಹಾಕಿನ ಅಂತ ಹೇಳಿ. ಅದಕ್ಕೆ ನಾನು ಇವನ್ನ ಒಂದು 2 ದಿನ ಹಿಂಗೆ ಸ್ಟೋರ್ ಮಾಡ್ತೀನಿ, 2 ದಿನ ಬಿಟ್ಟು ಹಾಕ್ತೀನಿ. ಆಮೇಲೆ ಇದೂ ತೋರಿಸಿದ್ದೆ ನಾನು ನಿಮಗೆ, ಈ ಇದರಲ್ಲಿ ಗೊಬ್ಬರ ಮಾಡಿಟ್ಟಿದ್ದು. ಸೊ ಇದು ನೋಡಿರಿ, ಇದನ್ನು ಅಷ್ಟೇ. ನಾನೀಗ ಸಗಣಿ ಗೊಬ್ಬರ ಅಂದರೆ ಗಟ್ಟಿ ಗೊಬ್ಬರ ಎಲ್ಲ ಕೊಟ್ಟಿನಿ ಅಂತ ಹೇಳಿ ಲಿಕ್ವಿಡ್ ಹಾಕಿಲ್ಲ ನಾನು, ಇದು ಹಾಕ್ತೀನಿ ನೆಕ್ಸ್ಟ್. ಸೊ ಇವನ್ನೆಲ್ಲ ಹಿಂಗೆ ಸ್ಟೋರ್ ಮಾಡಿಟ್ಕೊಂಡು ನಾವು ನೀರು ಕೊಡೋ ಟೈಮಿಗೆ ಅವಾಗವಾಗ ಕೊಡ್ತಾಯಿರ್ತೀವಿ. ಇದೆಲ್ಲ ಝೀನಿಯಾ ಗಿಡಗಳು ನೋಡಿರಿ, ಇವೆಲ್ಲ ಝೀನಿಯಾ ಗಿಡಗಳು. ಸೊ ಇವೇ ಎಲ್ಲ ಫರ್ಟಿಲೈಸರ್ಸ್ ಕೊಟ್ಕೊತಿದ್ರೆ ಗಿಡಗಳು ಚೆನ್ನಾಗಿರ್ತವೆ. ನಮಸ್ಕಾರ, ನಾನು ಭಾಳ ದಿವಸ ಹಿಂದೆ ಇವುಗಳ ಶಾಪಿಂಗ್ ಮಾಡಿದ ಬಗ್ಗೆ ನಿಮ್ಗೆ ತೋರಿಸಿದ್ದೆ ನಾನು. ಸೊ ಗಿಡ ಹಾಕಿರಲಿಲ್ಲ, ಅದಕ್ಕೆ ಇವಾಗ ಗಿಡ ಹಾಕ್ಬೇಕಂತ ರೆಡಿ ಮಾಡೀನಿ. ನಾ ಇಷ್ಟು ದಿನ ಏನು ಅಂದ್ಕೊಂಡಿದ್ದೆ ಅಂದರೆ ಇದ್ರಾಗ ಬಾಟ್ಲಿ ಇಡ್ಬೋದು, ಬಾಟ್ಲಿ ಅಲ್ಲಿ ಗಿಡ ಹಾಕ್ಕೊಂಡು ನಾನು ಇಟ್ಟು ಚೇಂಜ್ ಮಾಡ್ಕೋಬೋದು ಅಂದ್ಕೊಂಡಿದ್ದೆ. ಬಟ್ ಯಾವುದೋ ಬಾಟ್ಲಿ ಏನದ ಅಷ್ಟು ಈಸಿಲಿ ಇದ್ರೊಳಗೆ ಹೋಗಲ್ಲ, ಭಾಳ ಸಣ್ಣ ಬಾಟ್ಲ್ ತೊಗೋಬೇಕಾಗ್ತಿತ್ತು. ಹಾಗಾಗಿ ಬೇಡ, ಬಾಟ್ಲು ಸೀದಾ ಡೈರೆಕ್ಟಾಗಿ ಹಚ್ಚಿದ್ರಾಯಿತು ಅಂಥೇಳಿ ನಾನು ಇವತ್ತು ರೆಡಿ ಮಾಡ್ಕೊಂಡಿನಿ. ಸೊ ಕೆಳಗಡೆ ಹೋಲ್ ಮಾಡ್ಕೊಂಡಿನಿ, ನೋಡ್ಬೋದು ನೀವು, ಎಲ್ಲದಕ್ಕೂ ಸರಿಗೆ ಹೋಲ್ ಮಾಡ್ಕೊಂಡಿನಿ. ಹೋಲ್ ಮಾಡಿಕೊಂಡು ಈಗ ಗಿಡಗಳು ಹಾಕ್ಲಿಕ್ಕೆ ನಾನು ರೆಡಿ ಮಾಡ್ಕೊಂಡಿನಿ. ಸದ್ಯ ನನಗೆ ಯಾವ್ಯಾವ ಗಿಡ ಆಗ್ತಾವೆ ಹಚ್ಕೋತೀನಿ. ಅದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಕೊಕೊಪೀಟು, ಸ್ವಲ್ಪ ಗೊಬ್ಬರ, ಸ್ವಲ್ಪ ಬೂದಿ, ಸ್ವಲ್ಪ ಮಣ್ಣು, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಗಿಡ ಹಾಕ್ಕೊಳ್ಳಿಕ್ಕೆ ಒಂದು ಸೆನ್ಸವೇರ ತೊಗೊಂಬಂದಿನಿ. ಸೆನ್ಸವೇರ ಆಲ್ರೆಡಿ ಒಂದು ಪಾಟಲ್ಲಿ ನಾನು ಹಾಕಿದ್ದೆ, ಅದು ಒಬ್ರಿಗೆ ಗಿಫ್ಟ್ ಮಾಡಿ ನಾನು ಸೇಮ್ ಇದರಲ್ಲಿ ಹಾಕಿದ್ದೆ. ಇದು ಮೂರಿತ್ತು, ಒಬ್ರಿಗೆ ಗಿಫ್ಟ್ ಮಾಡಿದೆ ನಾನು. ಆಮೇಲೆ ಇದು ಬೂಸ್ಟನ್ ಫಾರ್ನು, ಇದು ಸ್ವಲ್ಪ ಇವಾಗ ಸೀಸನ್ನು, ಇವಾಗ ಹಚ್ಚಿದರೆ 2-3 ಕಡೆ ಹಚ್ಚಿನಿ, ಆಲ್ಮೋಸ್ಟ್ ಬಂದದ. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಧೈರ್ಯ ಮಾಡಿ ಇದನ್ನು ಹಚ್ಚಲಿಕ್ಕೆ ತೊಗೊಂಡಿನಿ. ಇದು ಇದರಲ್ಲೇ ಹಚ್ಕೋತೀನಿ. ಆಮೇಲೆ ಇದೊಂದು ಪೆಂಡನ್ ಪ್ಲಾಂಟ್ ಏನಿದೆಯಲ್ಲ, ಇದು ಕೂಡ ಅಷ್ಟೇ ಇದರಲ್ಲಿ ಹಾಕ್ಕೋತೀನಿ. ಇದು ಸಣ್ಣ ಕಟ್ಟಿಂಗ್ ಹಚ್ಚಿದ್ದೆ, ಇದರಲ್ಲಿ ಹತ್ಕೊಂಡದ. ಸೊ ಅದಕ್ಕೆ ಇವಾಗ ಶಿಫ್ಟ್ ಮಾಡ್ಕೋತೀನಿ ಒಂದರಲ್ಲಿ. ನೋಡೋಣ ಯಾವ ಗಿಡ ಆಗ್ತಾವ ಅವನ್ನೆಲ್ಲ ಹಚ್ಕೋಬೇಕಂತ ಹೇಳಿ ರೆಡಿ ಮಾಡ್ಲಿಕತ್ತೀನಿ. ಒಂದರಲ್ಲಿ ಸ್ಪೈಡರ್ ಪ್ಲ್ಯಾಂಟ್ ಹಾಕ್ಬೇಕಂತ ಅಂದ್ಕೊಂಡು ನೋಡೋಣ ಏನಾಗುತ್ತೆ ಅಂತ. ಅದನ್ನು ಹಾಕ್ಬೋದು ಅಥವಾ ಹಾಕ್ದೇನೂ ಇರ್ಬೋದು ನಾನು, ಬಟ್ ಹಾಕ್ತೀನಿ. ಯಾವ್ಯಾವ ಹಾಕ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಒಂದೊಂದೇ. ಸದ್ಯಕ್ಕೆ ನಾನು ಇದಿಷ್ಟು ಮಣ್ಣನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇದೆಲ್ಲ ಇವಾಗ ರೆಡಿ ಆಯಿತು. ನಾನು ಏನೇನು ಮಾಡೀನಿ ಅಂದರೆ ಇದ್ರದ್ದು ಪ್ಲ್ಯಾಂಟ್ ಡಿವೈಡ್ ಮಾಡೀನಿ. ಸೊ ಇದು ನೋಡಿರಿ, ಇದ್ರ ಹೆಸ್ರು ಗೊತ್ತಿಲ್ಲ ನಿಮ್ಗೆ, ಏನಾರ ಗೊತ್ತಿದ್ರೆ ಹೇಳ್ರಿ. ಸೊ ಇದು ಪ್ಲ್ಯಾಂಟ್ ಎರಡು ಡಿವೈಡ್ ಮಾಡೀನಿ. ರೀಸೆಂಟಾಗಿ ಒಂದು ಇಲ್ಲಿ ನೋಡ್ಬೋದು ನೀವು, ಒಂದು ಹಚ್ಚಿಟ್ಟಿನಿ ನಾನು, ಭಾಳ ದಿವಸ ಆಯಿತು. ಸೊ ಇದು ಹತ್ಕೊಳೋದು ಅನ್ಕೋತೀನಿ ನಾನು, ಹತ್ಕೊಳೋದು ಅನ್ಕೋತೀನಿ ಚೆಂದಾಗಿ, ಯಾಕೆಂದರೆ ಇದು ಗ್ರೀನಾಗಿ ಚೆನ್ನಾಗದ. ಅದಾದಮೇಲೆ ಈ ಕಡೆಯಿಂದ ಎಲ್ಲ ಪ್ಲ್ಯಾಂಟ್ಗಳು, ಒಂದಿಷ್ಟು ಕ್ಯಾಕ್ಟಸ್ ನಾನೇನು ಊರಿಂದ ತೊಗೊಂಡು ಬಂದಿದ್ದೆ ಅವನ್ನೆಲ್ಲ ಇಲ್ಲಿನೇ ಹಾಕಿಟ್ಟೀನಿ. ಸ್ವಲ್ಪ ಇವನ್ನ ನಾನು ಶಿಫ್ಟ್ ಮಾಡ್ಕೋತೀನಿ ಮೇಲೆ, ಯಾಕೆಂದರೆ ಇಲ್ಲೊಂದು ಸ್ವಲ್ಪ ಇದ್ರದ್ದು ಗ್ರೋತ್ ಸರಿಗೆ ಬರ್ತಾಯಿಲ್ಲ. ಇವೆಲ್ಲ ಡಿವೈಡ್ ಮಾಡಿ ಹಚ್ಕೊಂಡಿನಿ ಲಾಸ್ಟ್ ವೀಕ್ ನಾನು. ಕೆಲವೊಂದಿಷ್ಟು ಮಾಡ್ತಿರ್ತೀನಲ್ಲ, ಶೇರ್ ಮಾಡೋಕ್ಕೆ ಸ್ವಲ್ಪ ನನಗೆ ಆಗಿರಲ್ಲ. ಇದು ಪ್ಲ್ಯಾಂಟ್ ಅಂತೂ ಜಾಸ್ತಿ ಡಿವೈಡ್ ಮಾಡಿ ಇಟ್ಕೊಂಡಿನಿ ನಾನು. ಇನ್ನು ಇದು ಸ್ವಲ್ಪ ಕಟ್ಟಾಗ್ಬಿಡ್ತು, ನಾನು ಅಲ್ಲಿಂದ ಲೀಫ್ ಎಲ್ಲ ಕ್ಲೀನ್ ಮಾಡೋಕೆ ಹೋಗಿದ್ದೆ, ಇದು ಕಟ್ಟಾಗ್ಬಿಡ್ತು. ಹಾಗಾಗಿ ಇದನ್ನು ತಂದು ಈ ಥರ ಎಲ್ಲ ಹಚ್ಕೊಂಡು ಹಿಂಗೆ ನಿಂದ್ರಿಸ್ಬೇಕು, ಇದು ಸ್ಟ್ಯಾಂಡ್ ಮಾಡಿಸ್ಬೇಕು ಒಂದು ಕಟ್ಟಿಗೆ ಹಾಕಿ. ಆಮೇಲೆ ಇದು ಎಲ್ಲ ಡಿವೈಡ್ ಮಾಡೀನಿ, ಇದೊಂದು ಹಚ್ಕೊಂಡಿನಿ, ಈ ಫಾರ್ನ್ ಒಂದು ಹಚ್ಕೊಂಡಿನಿ, ಇದು ಸೆನ್ಸವೇರಿಯಾ ಒಂದು ಹಚ್ಕೊಂಡಿನಿ, ಜಿಜಿ ಪ್ಲ್ಯಾಂಟು, ಮನಿ ಪ್ಲ್ಯಾಂಟು, ಮತ್ತು ಇದು ನೀರಲ್ಲಿ, ಇವೆಲ್ಲ ನೀರಲ್ಲಿ ಬೆಳೆದಿದ್ವಲ್ಲ ಮೊನ್ನೆ ನಿಮಗೆ ಇಂಡೋರ್ ಪ್ಲ್ಯಾಂಟ್ಸಲ್ಲಿ ತೋರಿಸಿದ್ನಲ್ಲ, ಅವೆಲ್ಲ ತಂದು ಇಲ್ಲಿ ಹಾಕ್ಕೊಂಡಿನಿ. ಮತ್ತು ಇಂಡೋರ್ ಕಟಿಂಗ್ಸ್ ನಾನು ಬೇರೆ ಹಾಕೋತೀನಿ. ಸದ್ಯಕ್ಕೆ ನಾನು ಇನ್ನೂ ನೀರು ಹಾಕಿಲ್ಲ, ನೀರು ಹಾಕ್ತೀನಿ. ನೀರು ಹಾಕಬೇಕಾದ್ರೆ ಒಂದು ಸ್ವಲ್ಪ ಇಲ್ಲಿನೂ ಪಾಟ್ಸ್ ಎಲ್ಲ ನಾನು ಬೇರೆ ರೆಡಿ, ಇದು ಸ್ವಲ್ಪ ಮೇಲೆ ಮಣ್ಣು ಹಾಕಿನಿ, ಇವೆಲ್ಲ ಪಾಟ್ಸ್ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಫಂಜಿ ಸೈಡ್ ತಂದು ಇಟ್ಕೊಂಡಿನಿ. ನೀರೊಳಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಹಾಕೊಂಡ್ಬಿಡ್ತೀನಿ. ನಾನು ಏನು ಅದು ನಿಮ್ಮ ಜೊತೆಗೆ ಶೇರ್ ಮಾಡಲ್ಲ, ವೀಡಿಯೋ ಮಾಡಲ್ಲ ಇವಾಗ. ನನ್ನ ಬೇರೆ ಕೆಲಸ ಇದೆ ಸ್ವಲ್ಪ. ಆಮೇಲೆ ಇದು ರೋಸ್ ಮಿಕ್ಸ್ ತೊಗೊಂಬಂದಿನಿ, ಹಾಕಿಲ್ಲ ಇನ್ನು, ಬೇರೆ ಪ್ಲ್ಯಾಂಟ್ಸಿಗೆಲ್ಲ ಹಾಕೋತೀನಿ. ಈ ಸನ್ಸವೇರಿಯದ ಕಟಿಂಗ್ಸ್ ನೋಡಿರಿ ಫ್ರೆಂಡ್ಸ್, ಹಿಂಗೆ ಕಟಿಂಗ್ಸ್ ಹಾಕಿದರೆ ಈ ಥರ ಎಷ್ಟು ಪ್ಲ್ಯಾಂಟ್ಸ್ ಬಂದವ ನನ್ನ ಹತ್ರ ನೋಡಿರಿ. ಇದು ಊಟ ತರಿಸ್ತೀವಲ್ಲ ಅದ್ರಾಗ ಬಂದಿರುತ್ತಲ್ಲ ಆ ಡಬ್ಬದಾಗ ನಾನು ಹಾಕಿದ್ದೆ. ಮತ್ತು ಇವನ್ನ ಡಿವೈಡ್ ಮಾಡಿಕೊಂಡು ಬೇರೆ ಕಡೆ ನಾವು ಹಾಕೋಬೋದು.
ಈ ಕಡೆ ಇಷ್ಟು ಪ್ಲ್ಯಾಂಟ್. ಇದು ನೋಡ್ರಿ, ನೀವು ಕಾಣ್ಸಕತ್ತದ ಅನ್ಕೋತೀನಿ. ಈ ಕರಿಬೇವು ಗಿಡದಲ್ಲಿ ಸೀಡ್ಸ್ ಆಗಿದಾವೆ. ಈ ಎರಡು ಸೀಡ್ಸ್ಗಳು ಸಣ್ಣ ಫ್ಲವರ್ ಬಂದು ಗ್ರೀನ್ ಕಲರ್ ಆಗಿ, ರೆಡ್ ಆಗಿ, ಆಮೇಲೆ ಈ ಥರ ಬ್ಲ್ಯಾಕ್ ಕಲರ್. ಇವು ಕರಿಬೇವಿನ ಸೀಡ್ಸ್ಗಳು. ಈಗಷ್ಟೇ ನಾನು ಇದರಿಂದ ತೆಗ್ದು ನೋಡ್ಬೋದು ನೀವು. ಈ ಗಿಡಗಳನ್ನು ನಾನು ಬೇರೆದ್ರಲ್ಲಿ ಹಾಕಿ ಗಿಡ ಅಗಿ ಮಾಡ್ಕೊಂಡು ಇಟ್ಕೋತೀನಿ, ಮುಂದೆ ನನಗಿದು ಯೂಸ್ ಆಗುತ್ತಂಥೇಳಿ. ಸದ್ಯಕ್ಕೆ ನಾನು ಇವನ್ನ ಸಪ್ರೇಟಾಗಿ ಎಲ್ಲೂ ಹಾಕಲ್ಲ. ಸಪ್ರೇಟಾಗಿ ಹಾಕಿದ್ರೆ ನಾನು ನೀರು ಹಾಕೋದು ಮರ್ತು ಬಿಡ್ತೀನಿ. ಹಾಗಾಗಿ ಇದರಲ್ಲೇನೆ ಒಂದು ಸ್ವಲ್ಪ ತೋಡಿ ಹಾಕ್ತೀನಿ. ನೀವು ಡ್ರೈ ಮಾಡಿನೂ ಹಾಕ್ಬೋದು, ಹಾಗೇನೂ ಹಾಕ್ಬೋದು. ನೋಡೋಣ ಇದು ಬರ್ತಾವೋ ಇಲ್ಲ ಅಂಥೇಳಿ. ಸೊ ಇಲ್ಲೇ ಹಾಕಿರ್ತೀನಿ. ಅಗಿ ಬಂದರೆ ನನಗದು ಗೊತ್ತಾಗುತ್ತೆ. ಇಲ್ಲ, ಇವು ನಾನು ಜಾಸ್ತಿ ಏನ್ರಿ ಇದ್ರಾಗಿಂದ ಇದು ಮದರ್ ಪ್ಲ್ಯಾಂಟು, ಇದ್ರದಾಗಿಂದೆ ಜಾಸ್ತಿ ಪ್ಲ್ಯಾಂಟ್ಸನ್ನು ಮಾಡ್ಕೊಂಡಿನಿ. ಒಂದಿದು, ಒಂದಿದು, ಇಲ್ಲಿನೂ ಅಷ್ಟೇ ಇದು ಹಾಕ್ಕೊಂಡಿನಿ, ಆಲ್ಮೋಸ್ಟ್ ಬಂದದ ಇದು. ಆಮೇಲೆ ಇಲ್ಲೊಂದು, ಸೊ ಇದೂ ಸಿಗಿತಾ ಇದೆ. ಆಮೇಲೆ ಇದೊಂದು. ಸೊ ನೋಡ್ಬೋದು ನೀವು, ಇದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ಇವೆಲ್ಲ ಯಾರಿಗಾನ ಬೇಕಂದ್ರೂ ಕೂಡ ನಾನು ಕೊಡ್ತೀನಿ, ಸೇಲ್ ಮಾಡ್ಕೊಂಡ್ಬಿಡ್ತೀನಿ ಯಾರನ್ನ ಬೇಕು ಅಂದ್ರೆ ಅವರಿಗೆ. ಸದ್ಯಕ್ಕೆ ಇಲ್ಲಿ ಇಷ್ಟು ಪ್ಲಾಂಟ್ಸ್ಗಳು ಒಂದೊಂದೇ ರೆಡಿ ಮಾಡಿ ಇಟ್ಕೊಂಡಿನಿ.